Good morning, DXN. My name is Anand Masali, Bagalkot, Karnataka state. My mobile number is 9242494770. ಸಾತ್ವಿಕ ಆಹಾರ ಮತ್ತು ಆರೋಗ್ಯ ಅನ್ನುವ ವಿಷಯದ ಬಗ್ಗೆ ಜೆರಾರ್ಡ್ ಟಿ ಸಾತ್ವಿಕ್ ಅನ್ನುವಂಥವ್ರು ಒಂದು ಕಿರು ಗ್ರಂಥವನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಬಹಳ ಸುಂದರವಾಗಿ ಹೇಳ್ತಾರ, ಆರೋಗ್ಯ ಅಂದ್ರೆ ಏನು ಮತ್ತು ಅನಾರೋಗ್ಯ ಅಂದ್ರೆ ಏನು ಅನ್ನೋದನ್ನ ಬಹಳ ಸುಂದರವಾಗಿ ಮತ್ತು ವಸ್ತುಸ್ಥಿತಿ ಹೇಗಿದೆ ಹಾಗೆ ಆಯುರ್ವೇದದ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ಅವರು ತಮ್ಮ ಸಂಕ್ಷಿಪ್ತ ವಿವರಣೆಯನ್ನ ನೀಡ್ತಾರೆ. ಬೌದ್ಧಿಕ ಆರೋಗ್ಯವನ್ನು ಮೂರು ಗುಣಗಳಿಂದ ಕಾಪಾಡಲಾಗಿದೆ. ನಮ್ಮ ಬೌದ್ಧಿಕ ಆರೋಗ್ಯವನ್ನ ಮೂರು ಗುಣಗಳಿಂದ ಕಾಪಾಡಲಾಗಿದೆ. ಸತ್ವ, ರಜಸ್ ಮತ್ತು ತಮಸ್. ಸತ್ವ, ರಜಸ್ ಮತ್ತು ತಮಸ್, ಈ ಮೂರು ಗುಣಗಳಿಂದ ನಮ್ಮ ಬೌದ್ಧಿಕ ಆರೋಗ್ಯವನ್ನ ಕಾಪಾಡಲಾಗಿದೆ. ಇನ್ನ ದೈಹಿಕ ಆರೋಗ್ಯವನ್ನ ವಾತ, ಪಿತ್ತ, ಕಫ ಈ ಮೂರರಿಂದ ಕಾಪಾಡಲಾಗಿದೆ. ಏನು ದೈಹಿಕ ಆರೋಗ್ಯವನ್ನ ವಾತ, ಪಿತ್ತ, ಕಫ ಅನ್ನೋದ್ರಿಂದ ಈ ಮೂರರಿಂದ ವಿಂಗಡಿಸಲಾಗಿದೆ. ಏನು ಮತ್ತ ನಮ್ಮನ್ನ ನಾವು ಪ್ರಾರ್ಥನೆಯಲ್ಲಿ, ದೈಹಿಕ ಶಿಸ್ತಿನಲ್ಲಿ ಯಾವಾಗಲೂ ದೇವರ ಸ್ತುತಿ ಮಾಡಲಾಗುವುದರಿಂದ ಮತ್ತು ಧ್ಯಾನದಲ್ಲಿ ತೊಡಗಿಸಿಕೊಳ್ಳುವುದರಿಂದ ಇವು ನಮಗೇನಾಗ್ತಾವಪ್ಪ ಅಂತಂದ್ರ ಬೌದ್ಧಿಕವಾಗಿ ನಮಗ ವಿಟ್ಯಾಮಿನ್ ಇದ್ದಂಗ ಅಂತೀವೆಲ್ಲ, ನಮಗ ವಿಟ್ಯಾಮಿನ್ ಇದ್ದಂಗ ಇವು ಪೋಷಕಾಂಶಗಳು ಇದ್ದಂಗ. ವೇದ ಅಂದರೆ ಜ್ಞಾನ ಬದುಕಿನೊಂದಿಗೆ ಪೂರಕವಾದಾಗ ಅದಕ್ಕೆ ಆಯು ಅಂತಾರ. ಆಯುರ್ವೇದವಾಗುತ್ತದೆ. ಆಯುರ್ವೇದ ಬದುಕನ್ನು ವಿಸ್ತರಿಸಬಲ್ಲದು, ಅಪಾಯಗಳಿಂದ ಕಾಪಾಡಿ ಉಳಿಸಬಲ್ಲದು. ನೋಡ್ರಿ, ಆಯುರ್ವೇದ ಅನಾರೋಗ್ಯವನ್ನು ಪರಿಹರಿಸುವುದರಲ್ಲಿ ಮಾತ್ರವಲ್ಲ, ಅದರಿಂದ ತಪ್ಪಿಸಿಕೊಳ್ಳುವುದಕ್ಕೂ ತಿಳಿಸುತ್ತದೆ. ಆಯುರ್ವೇದ ದೇಹಾರೋಗ್ಯಕ್ಕೆ ಬಹುಮುಖ್ಯವಾದ ಮಾನಸಿಕ ಪರಿಶುದ್ಧತೆಯನ್ನು ಪ್ರತಿಪಾದಿಸುತ್ತದೆ.
ಮಾನಸಿಕ ಪರಿಶುದ್ಧತೆ ಅನ್ನೋದು ಬಹಳ ಮುಖ್ಯ ಅನ್ನೋದನ್ನ ಆಯುರ್ವೇದ ಎತ್ತಿ ಹೇಳ್ತದೆ. ಅಲೋಪತಿ ರೋಗವಾಸಿ ಮಾಡುವ ಪ್ರಕ್ರಿಯೆಯಲ್ಲಿ ಮನಸ್ಸನ್ನು ಮತ್ತು ಆತ್ಮವನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅಲೋಪತಿ ರೋಗವಾಸಿ ಮಾಡುವ ಪ್ರಕ್ರಿಯೆಯಲ್ಲಿ ಮನಸ್ಸನ್ನು ಮತ್ತು ಆತ್ಮವನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅನಾರೋಗ್ಯಕ್ಕೆ ಕಾರಣವಾದ ರೋಗಾಣು ಕ್ರಿಮಿಗಳನ್ನು ನಾಶಪಡಿಸುವುದೇ ಉತ್ತಮ ಆರೋಗ್ಯಕ್ಕಾಗಿ ದಾರಿ ಎಂದು ಅಲೋಪತಿ ಹೇಳುತ್ತದೆ. ವೈದ್ಯಲೋಕ ಆಯುರ್ವೇದ ಮತ್ತು ಅಲೋಪತಿ ಪದ್ಧತಿಗಳ ಎರಡರ ಸಮ್ಮಿಶ್ರಣದ ರಸ ಪಾಕವನ್ನು ಪ್ರಯತ್ನಿಸಬೇಕು. ಉತ್ತಮ ಮತ್ತು ಮಿತ ಆಹಾರ, ಮಿತವಾದ ಮಾತುಗಾರಿಕೆ, ಆಶೋತ್ತರಗಳು, ಮುಂದುವರಿಯುವಿಕೆ, ಸಂತೃಪ್ತಿ ಮತ್ತು ನ್ಯಾಯಸಮ್ಮತವಾಗಿ ಏನನ್ನಾದರೂ ಗಳಿಸುವುದು, ಅಲ್ಲದೆ ಇತರರಿಗೆ ಸೇವೆ, ಸಂತೋಷ ಕೊಡುವುದು, ಇವೇ ಅನೇಕ ಅನೇಕ ಆರೋಗ್ಯ ಸಂವರ್ಧಕಗಳು ಮತ್ತು ಟಾನಿಕ್ಗಳಿಗಿಂತಲೂ ಅತಿ ಶಕ್ತಿಯುತವಾದದ್ದು ಮತ್ತು ಆರೋಗ್ಯ ವಿಜ್ಞಾನ ಎನಿಸಿರುವ ಸನಾತನ ಆಯುರ್ವೇದ ಪ್ರತಿಪಾದಿಸುವುದು. ನೋಡಿ, ನಾವು ಒಳ್ಳೆಯ ಕೆಲಸಗಳನ್ನ ಮಾಡಬೇಕು, ಇನ್ನೊಬ್ಬರಿಗೆ ಸಹಾಯವನ್ನ ಮಾಡಬೇಕು, ಇನ್ನೊಬ್ಬರನ್ನ ಸಂತೋಷಗೊಳಿಸಬೇಕು ಅನ್ನುವಂತ ವಿಚಾರಗಳನ್ನ ಹೇಳ್ತಾರೆ. ಇದು ನಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ಬಹಳಷ್ಟು ಒಳ್ಳೆಯ ಪ್ರಯೋಗವನ್ನ ಮಾಡ್ತದೆ, ಒಳ್ಳೆಯ ಸಹಕಾರವನ್ನ ಮಾಡ್ತದೆ, ನಮ್ಮ ದೇಹ ಮತ್ತು ಆರೋಗ್ಯವನ್ನು ಚೆನ್ನಾಗಿರ್ಲಿಕ್ಕೆ ಉಪಯೋಗ ಆಗ್ತದೆ ಅನ್ನುವಂತ ಮಾತನ್ನ ಹೇಳ್ತಾರ. ರೋಗಗಳು ಎರಡು ಕಾರಣಗಳಿಂದ ಬರುತ್ತವೆ: ದೋಷಯುಕ್ತ ಆಹಾರ ಮತ್ತು ಕೆಟ್ಟ ಚಟುವಟಿಕೆಗಳು. ಇವೆರಡರಿಂದ ಬರ್ತದೆ. ದೋಷಯುಕ್ತ ಆಹಾರ ಮತ್ತು ಕೆಟ್ಟ ಚಟುವಟಿಕೆಗಳು. ಪಕ್ಷಿಗಳು, ಪ್ರಾಣಿಗಳು ಆಹಾರದ ಮೂಲಕವೇ ತಮ್ಮ ಆರೋಗ್ಯವನ್ನು ಸರಿಪಡಿಸಿಕೊಳ್ಳುತ್ತವೆ. ನೋಡ್ರಿ, ಪಕ್ಷಿಗಳು ಮತ್ತು ಪ್ರಾಣಿಗಳು ಆಹಾರದ ಮೂಲಕನೇ ತಮ್ಮ ಆರೋಗ್ಯವನ್ನು ಸರಿ ಮಾಡ್ಕೋತಾವಂತವು. ದೇಹ ರಜಸ್ಸಿಕ ಮತ್ತು ತಮಸ್ಸಿಕ ರೀತಿಯ ಆಹಾರ ಪಾನೀಯಗಳಿಂದ ಹಾನಿಗೊಳಗಾಗುತ್ತದೆ. ರಜಸ್ಸಿಕ ಮತ್ತು ತಮಸ್ಸಿಕ ರೀತಿಯ ಆಹಾರಗಳಿಂದ ನಮ್ಮ ದೇಹ ಏನಾಗ್ತದ, ಕೆಡ್ತದ ಅಂತ ಹೇಳ್ತಾರ, ಹಾನಿಗೊಳಗಾಗ್ತದ ಅಂತ ಹೇಳ್ತಾರ. ಜೊತೆಗೆ ರಜಸ್ಸಿಕ ಮತ್ತು ತಮಸ್ಸಿಕ ಭಾವನೆಗಳಾದ ಕೋಪ, ಮತ್ಸರ, ದುರಾಸೆ, ಸೋಮಾರಿತನ, ನಿದ್ರೆ, ಅನಾಸಕ್ತಿ ಇಂಥವು ಕೂಡ ಕೆಡುಕಿನತ್ತ ನಾವು ಸಾಗ್ತೀವಿ. ನಮ್ಮ ಬುದ್ಧಿ ಮತ್ತು ಮನಸ್ಸು ಕೆಡುಕಿನ ಕಡೆಗೆ ಸಾಗ್ತಾವು. ಇಂಥವು ಎಲ್ಲದರಿಂದ, ರಜಸ್ಸಿಕ ಮತ್ತು ತಮಸ್ಸಿಕ ಗುಣಗಳಿಂದ, ಆಹಾರಗಳಿಂದ ನಮ್ಮ ದೇಹ ಅನಾರೋಗ್ಯದ ಕಡೆ ಸಾಗ್ತದ ಅನ್ನುವಂಥ ಮಾತನ್ನ ಹೇಳ್ತಾರ. ಕೆಟ್ಟ ಆಲೋಚನೆಗಳು, ಕೆಟ್ಟ ಅಭ್ಯಾಸಗಳು, ಚಿಂತೆ, ಮತ್ಸರ, ನಿರಾಶೆ ಇವೆಲ್ಲ ರೋಗಗಳಿಗೆ ದಾರಿ ಮಾಡಿಕೊಡುತ್ತವೆ. ಕೆಟ್ಟ ಆಲೋಚನೆಗಳು, ಕೆಟ್ಟ ಅಭ್ಯಾಸಗಳು, ಚಿಂತೆ, ಮತ್ಸರ, ನಿರಾಶೆ ಇವೆಲ್ಲ ಏನ್ ಮಾಡ್ತಾವಪ್ಪ ಅಂದ್ರೆ ರೋಗಗಳಿಗೆ ದಾರಿ ಮಾಡಿಕೊಡ್ತಾವು ಅನ್ನುವಂಥ ಮಾತನ್ನ ಹೇಳ್ತಾರ. ಭಯ, ಕೋಪ ಮತ್ತು ಪ್ರೀತಿ, ಪ್ರೇಮ ಇವೆಲ್ಲ ಆಸಕ್ತಿಯ ಪ್ರಮುಖಾಂಶಗಳು. ನೀವು ಯಾರ ಮೇಲೂ ಕೋಪಗೊಂಡಾಗ ನಿಧಾನವಾಗಿ ದೇವರ ಹೆಸರನ್ನು ಜಪಿಸಿ, ಅಥವಾ ಒಂದು ಲೋಟ ತಣ್ಣೀರು ಕುಡಿಯಿರಿ, ಅಥವಾ ಕಾಲು ಚಾಚಿ ಮಲಗಿರಿ, ಅಥವಾ ದೊಡ್ಡದೊಂದು ವಾಕ್ ಹೋಗಿ ಬನ್ನಿ. ನೋಡ್ರಿ, ಎಂಥ ಮಾತು ಹೇಳ್ತಾರ ನೋಡ್ರಿ. ನಿಮಗೇನಾದ್ರೂ ಕೋಪ ಬಂದಾಗ, ನಿರಾಸಕ್ತಿ ಆದಾಗ, ಬಹಳ ಮನಸ್ಸು ವಿಚಲಿತಗೊಂಡಾಗ ನೀವೇನ್ ಮಾಡ್ಬೇಕು? ನಿಧಾನವಾಗಿ ದೇವರ ನಾಮವನ್ನು ಜಪಿಸ್ರಿ, ಅಥವಾ ಒಂದು ಲೋಟ ತಣ್ಣೀರು ಕುಡೀರಿ, ಅಥವಾ ಕಾಲು ಚಾಚಿ ಮಲಗಿರಿ, ಅಥವಾ ದೊಡ್ಡದೊಂದು ವಾಕ್ ಹೋಗಿ ಬನ್ನಿ, ಒಂದಷ್ಟು ನಡೆದಾಡ್ಕೊಂತ ಹೋಗಿ ಬರ್ರಿ. ಅವಾಗ ಅದು ಏನಾಗ್ತದ, ಕೋಪ ಅನ್ನೋದು ತಣ್ಣಗಾಗ್ತದ ಅಂತ ಹೇಳ್ತಾರ. ಆ ನಿಮ್ಮ ಮಾನಸಿಕ ಕ್ಷೋಭೆ ತಣಿಯುವ ತನಕ ನೀವು ಇಂಥವೆಲ್ಲ ಮಾಡ್ಬೇಕು ಅಂತ ಹೇಳ್ತಾರ. ಕ್ಯಾನ್ಸರ್, ಹೃದಯ ರೋಗಗಳು ಮೊದಲಾದವುಗಳೆಲ್ಲವೂ ಈಗ ಹೆಚ್ಚಾಗಿವೆ. ಕಾರಣ ಹಾನಿಕಾರಕ ಅಭ್ಯಾಸಗಳಾದ ಸಿಗರೇಟ್ ಸೇದುವಿಕೆ, ಮಾದಕ ಪಾನೀಯಗಳ ಸೇವನೆ, ಸಿನಿಮಾ ಮತ್ತು ನಾಟಕ ಮಂದಿರಗಳಲ್ಲಿ ಗಂಟೆಗಟ್ಟಲೆ ಕುಳಿತುಕೊಳ್ಳುವುದರಿಂದ, ಸಿನಿಮಾದಾಗ ಅಲ್ಲೇ ಇಲ್ಲೇ ಗಂಟೆಗಟ್ಟಲೆ ಕೂತ್ಕೊಳ್ಳುವುದು, ದೊಡ್ಡ ದೊಡ್ಡ ಬಜಾರ್ನಾಗ ಗದ್ದಲದಾಗ ತಿರುಗಾಡೋದು, ಇವೆಲ್ಲ ಅನಾರೋಗ್ಯ ಕಾರಣಗಳು. ರೋಗಗಳು ಬೆಳೀಲಿಕ್ಕೆ, ಪ್ರಸರ ಆಗ್ಲಿಕ್ಕೆ ಕಾರಣಗಳು. ಅಲ್ಲಿ ಆಮ್ಲಜನಕದ ಕೊರತೆ ಇರ್ತದ, ಹಿಂಗಾಗಿ ಆರೋಗ್ಯ ಬೇಗನೆ ಕೆಡ್ಲಿಕ್ಕೆ ಸಾಧ್ಯ ಆಗ್ತದೆ. ಪ್ರಶಸ್ತವಾದಂತಹ ಓಪನ್ ಜಾಗದೊಳಗೆ ಇರ್ಬೇಕು ನಾವು ಸಾಧ್ಯ ಆದಷ್ಟು. ಎಸ್ಪೆಷಲಿ ನಾವು ರಾತ್ರಿ ಮಲ್ಕೊಳ್ಳುವಂತ ಸ್ಥಳ ಏನದ ನೋಡ್ರಿ, ನಮ್ಮ ಬೆಡ್ರೂಮು ಅಥವಾ ಮಲ್ಕೊಳ್ಳೋ ಸ್ಥಳ ಬಹಳ ಶುದ್ಧವಾಗಿರ್ಬೇಕು, ಕಿಟಕಿ ಬಾಗಿಲ ಎಲ್ಲ ತೆರೆದಿರ್ಬೇಕು. ಆ ರೀತಿ ಇದ್ದಾಗ ನಮ್ಮ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದ ಅನ್ನುವಂತ ಮಾತನ್ನ ಹೇಳ್ತಾರ.
ಆಮೇಲೆ ತಮ್ಮನ್ನು ತಾವು ಬೇಡ ಬೇಡದ ಆಘಾತಗಳಿಗೆ ಮತ್ತು ಉದ್ವೇಗಗಳಿಗೆ ಒಡ್ಡಿಕೊಳ್ಳುವುದು, ಸುಮ್ಮನೆ ಸುಮ್ಮನೆ ಟೆನ್ಷನ್ಗಳನ್ನ ಮಾಡ್ಕೊಳ್ಳೋದು, ಟೆನ್ಷನ್ ಜಾಸ್ತಿ ಮಾಡ್ಕೊಳ್ಳೋದು ಮಾಡೋದ್ರಿಂದ ಅವಸರ, ಚಿಂತೆ ಮತ್ತು ಬೊಜ್ಜು, ಹರಿ ವರಿ ಕರಿ, ಹರಿ ವರಿ ಕರಿ ಇವು ಮೂರರಿಂದ ನಮ್ಮ ಹೃದಯ ರೋಗ ಬರ್ಲಿಕ್ಕೆ ಸಾಧ್ಯ ಆಗ್ತದ ಅನ್ನುವಂಥ ಮಾತನ್ನ ಹೇಳ್ತಾರ. ಆಮೇಲೆ ಹೃದಯ ರೋಗ ಏನಪ್ಪಾ ಅಂದ್ರ ಸರಳವಾಗಿ ಪಚನ ಆಗ್ತಾ ಇರ್ತಕ್ಕಂಥ ಆಹಾರ ಪದಾರ್ಥಗಳು, ಕೊಬ್ಬಿನಾಂಶಗಳು ಇರುವುದರಿಂದ ಕೂಡ ಹೃದಯಕ್ಕೆ ತೊಂದರೆ ಆಗ್ತದ, ನಮ್ಮ ದೇಹಕ್ಕೆ ತೊಂದರೆ ಆಗ್ತದ, ಅನಾರೋಗ್ಯ ಉಂಟಾಗ್ತದ ಅಂತ ಹೇಳ್ತಾರ. ಒಟ್ಟಿನಲ್ಲಿ ನಮಗೆ ಜೆರಾಲ್ಡ್ ಟಿ ಸಾತ್ವಿಕ್ ಅನ್ನುವರು ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರ ಅಂತಂದ್ರ, ನಮ್ಮ ಆಹಾರ ಮತ್ತು ವಿಹಾರ ಮತ್ತು ಆಲೋಚನೆಗಳು ಚೆನ್ನಾಗಿರ್ಬೇಕು, ಸಾತ್ವಿಕವಾಗಿರ್ಬೇಕು, ಪರಿಶುದ್ಧವಾಗಿರ್ಬೇಕು. ಹಾಗಿದ್ದಾಗ ಮಾತ್ರ ನಮ್ಮ ದೇಹ ಮತ್ತು ಮನಸ್ಸು ಚೆನ್ನಾಗಿರ್ತಾವು. ನಮ್ಮ ದೇಹ, ನಮ್ಮ ಮನಸ್ಸು ಅಥವಾ ನಮ್ಮ ಬುದ್ಧಿ ಅವು ಆರೋಗ್ಯವಾಗಿದ್ವಪ್ಪ ಅಂತಂದ್ರೆ ನಾವು ಬಹಳ ಚಟುವಟಿಕೆಯಿಂದ ಇರ್ತೀವಿ ಮತ್ತು ನಮ್ಮಿಂದ ಒಳ್ಳೆ ಒಳ್ಳೆ ಕೆಲಸಗಳಾಗ್ತಾವು, ನಾವು ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾರ. ಅವರಿಗೆ ನಾವು ಧನ್ಯವಾದಗಳನ್ನು ಹೇಳೋಣ. ಮತ್ತೆ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ವಿಚಾರಗಳನ್ನು ನಾವು ಚಿಂತನೆ ಮಾಡೋಣ, ಮಂಥನೆ ಮಾಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಬೇರೆದವ್ರಿಗೆ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ sir. Thank you sir, thank you very much.